ಶ್ರೀನಿವಾಸಪುರ ತಾಲ್ಲೂಕು ಸರ್ಕಾರಿ ನೌಕರರ ಸಂಘವು ತನ್ನ ಸೇವಾ ಪರಂಪರೆಯನ್ನು ಮುಂದುವರೆಸುತ್ತಾ ಪ್ರತಿ ವರ್ಷ ನಿವೃತ್ತ ನೌಕರರ ಸ್ಮರಣಾರ್ಥ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸುತ್ತಿದೆ. ಈ ವರ್ಷದ ಕಾರ್ಯಕ್ರಮದಲ್ಲಿ ನಿವೃತ್ತರಾದ ನಾಲ್ವರು ನೌಕರರಿಗೆ ಗೌರವಪೂರ್ವಕವಾಗಿ ಸನ್ಮಾನ ಮಾಡಿ ಅವರ ಸೇವಾ ಅವಧಿಯ ಅನುಭವಗಳನ್ನು ಹಂಚಿಕೊಳ್ಳಲಾಯಿತು. ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲೆ ಶ್ರೀಮತಿ ಮಾದೇವಿ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ನೀಡಿದ ಮಾರ್ಗದರ್ಶನವನ್ನು ಸ್ಮರಿಸಿ ಅಭಿನಂದಿಸಲಾಯಿತು. ಪಾತಮುತಕಪಳ್ಳಿಯ ಮುಖ್ಯ ಶಿಕ್ಷಕರಾದ ಶ್ರೀನಿವಾಸಮೂರ್ತಿ ಅವರು ಶಿಕ್ಷಕ ವೃತ್ತಿಯಲ್ಲಿ ನೀಡಿದ ಪ್ರೇರಣೆಯ ಕುರಿತು ಮಾತನಾಡಲಾಯಿತು. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಗುಲ್ಜಾರ್ ಉನ್ನಿಸ ಅವರು ಶಿಕ್ಷಣದಲ್ಲಿ ಬಹುಮುಖ ಸೇವೆ ಸಲ್ಲಿಸಿರುವುದಕ್ಕಾಗಿ ಅಭಿನಂದನೆ ಪಡೆದರು. ಗೌನಿಪಳ್ಳಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಶ್ರೀಚಂದ್ರಪ್ಪ ಅವರಿಗೆ ಸಹ ಸನ್ಮಾನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಅಧ್ಯಕ್ಷರು ಮತ್ತು ಇಸಿಒ ಕೆಸಿ ಶ್ರೀನಿವಾಸ್ ಅವರು ನಿವೃತ್ತ ನೌಕರರ ಸೇವೆಯನ್ನು ಶ್ಲಾಘಿಸಿ, ನೀವು ಸೇವೆಯ ಮೂಲಕ ವಿದ್ಯಾರ್ಥಿಗಳ ಮತ್ತು ಸಮಾಜದ ಬೆಳವಣಿಗೆಗೆ ಶ್ರೇಷ್ಠ ಕೊಡುಗೆ ನೀಡಿದ್ದೀರಿ ಎಂದರು.
ಸಂಘದ ಒಂದು ಭಾಗ ಅದು ಮುಂದುವರ್ಕೊಂಡು ಹೋಗ್ತಾ ಇರ್ತದೆ. ನಾವೆಲ್ಲ ಕೂಡ ಸಂಘದಲ್ಲಿದ್ದೀವಿ.
ಅಧ್ಯಕ್ಷರಾದ ಬೈರೇಗೌಡರು, ನೌಕರರ ಕಲ್ಯಾಣವೇ ನಮ್ಮ ಉದ್ದೇಶ, ನಾನು ನಿಮ್ಮ ಸೇವಕ ಎಂದು ಹೇಳಿ ಎಲ್ಲರ ಮನಗೆದ್ದರು.
ನಮ್ಮ ಎಲ್ಲರೂ ಕೂಡ ಸೇರಿ ಸಂಘದಲ್ಲಿ ನಮ್ಮ ಯಾರು ನಿವೃತ್ತಿ ಆಗ್ತಾರೋ, ಅದು ಡಿ ಗ್ರೂಪ್ ಆಗಿರಲಿ, ಎ ಗ್ರೂಪ್ ಆಗಿರಲಿ, ಯಾರೇ ಆಗಿರಲಿ, ಅವರನ್ನು ಗೌರವಪೂರ್ವಕವಾಗಿ ನಾವು ಅವರನ್ನು ನಮ್ಮ ಸಂಘದ ಒಬ್ಬ ಸದಸ್ಯರು.
ಸರ್ಕಾರಿ ನೌಕರರ ಸಂಘದ ಕಚೇರಿಯಲ್ಲಿ ನಡೆದ ಈ ಸಮಾರಂಭವು ಹೃದಯಸ್ಪರ್ಶಿ ವಾತಾವರಣದಲ್ಲಿ ಮುಕ್ತಾಯಗೊಂಡಿತು.
ಇವತ್ತಿಂದ ಅವರು ನಮ್ಮ ಸಂಘಕ್ಕೆ ಬಿಟ್ಟು ಹೋಗ್ತಾರೆ. ಅಂದ್ರೆ ಆಟೋಮೆಟಿಕ್ ಆಗಿ ನೌಕರ ಸಂಘಕ್ಕೆ ಯಾವತ್ತು ನಿವೃತ್ತಿ ಆಗ್ತಾರೋ ಅವತ್ತು ಅವ್ರಿಗೂ ನಮಗೂ ಸಂಬಂಧ ಇರೋದಿಲ್ಲ. ಆಮೇಲೆ ಅವರು ನಿವೃತ್ತಿ ನೌಕರ ಸಂಘ ಸೇರ್ಕೊಳ್ತಾರೆ. ಅದು ಕೂಡ ದೊಡ್ಡದಾಗಿರ್ತಕ್ಕಂಥ ಒಂದು ಸಂಘ ನಡೀತಾ ಇದೆ. ನಿವೃತ್ತಿ ನೌಕರ ಸಂಘ ಕೂಡ ಬಹಳ ಚೆನ್ನಾಗಿ ನಡೀತಾ ಇದೆ.
ಶರೀರಕ್ಕೆ ಬಂದಿರುವಂತಹ ಈ ವ್ಯಾಧಿಯನ್ನ ನಾಲ್ಕು ಜನಕ್ಕೆ ಹೇಳ್ಕೊಂಡಾಗ ನಾಲ್ಕು ರೀತಿಯಾದ ಸೊಲ್ಯೂಷನ್ಸ್ ನಾವು ಹುಡ್ಕೊಳ್ಳೋಕೆ ಸಾಧ್ಯ.
ಈ ಕಾರ್ಯಕ್ರಮ ಶುಭಪ್ರದವಾಗಿ ನಡೀಲಿ. ಎಲ್ಲರೂ ಸ್ವಾಗತ ಕೋರಿದಾದ್ಮೇಲೆ ಶ್ರೀಯುತ ಆರ್ ಎಸ್ ಸುಬ್ರಹ್ಮಣ್ಯ ಸರ್ ಅವರು ಕಾರ್ಯಕ್ರಮವನ್ನು ಕುರಿತು ಅವರ ಮನದಾಳದ ಮಾತುಗಳನ್ನು ಮಾತಾಡಬೇಕಂತ ಕೇಳ್ಕೊಳ್ತೇನೆ.
ಇವತ್ತು ಅಧ್ಯಕ್ಷರಾಗಿದ್ದಂಥ ಈ ಸಮಾರಂಭ ಸಮಾರಂಭಕ್ಕೆ ಅಧ್ಯಕ್ಷರಾಗಿದ್ದ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಬೈರೇಗೌಡರವರು ಹಾಗೂ ರೀತಿ ಕೆಲಸ ಮಾಡಿ ಅವ್ರು ಯಾವ ಸ್ಥಾನವನ್ನು ಅಲಂಕರಿಸಿ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇದ್ದಾರೆ, ಅದರ ಒಂದು ಪ್ರೇರಕರು ತಮ್ಮ ನಮ್ಮ ಸಂಘಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಅವ್ರಿಗೂ ಸಹ ಈ ನಿವೃತ್ತರಾಗಿದ್ದ ನಾಲ್ಕು ಜನರಿಗೆ ಭಗವಂತ ಒಳ್ಳೆಯ ಆಯುರಾರೋಗ್ಯ ಭಾಗ್ಯ, ಐಶ್ವರ್ಯ.
ಮತ್ತು ಮತ್ತು ದೀರ್ಘಕಾಲ ಇದ್ದು ಸಮಾಜಕ್ಕೆ ಮಾರ್ಗದರ್ಶನ ನೀಡಲಿ ಅಂತ ಕೇಳ್ಕೊಳ್ತಾ, ಒಂದು ಅವಕಾಶ ಸಿಕ್ಕಕ್ಕೆ ತಮ್ಮೆಲ್ಲರಿಗೂ ಎರಡು ಮಾತು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ತಾಲೂಕಿನ ವಿವಿಧ ಶಾಲೆಗಳಲ್ಲಿ ಅವರ ಒಂದು ಕರ್ತವ್ಯ ಕಾರ್ಯನಿರ್ವಹಣೆಯನ್ನು ನಾವು ಗಮನಿಸಿದ್ದೀವಿ ಸುಮಾರು ವರ್ಷಗಳಿಂದ. ಅವರು ಕೂಡ ಒಳ್ಳೆ ಚೆನ್ನಾಗಿ ಕರ್ತವ್ಯವನ್ನು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಹಾಗೆಯೇ ನಮ್ಮ ಆತ್ಮೀಯರು, ನಮ್ಮ ಕ್ಲಾಸ್ಮೇಟ್ ರಮೇಶ್ ಇದ್ದಾರಲ್ಲ, ಕೊತ್ತೂರಿ ರಮೇಶ್ ಅಂತ ಅವರ ಅಣ್ಣ ಇವರು. ಇವರು ಸುಮಾರು ಜನಕ್ಕೆ ಗೊತ್ತೇ ಇಲ್ಲ. ಇವರು ಒಂದು ಎಲೆಮರೆ ಕಾಯಿಯಂತೆ ಆ ಶಿಕ್ಷಕ ವೃತ್ತಿಯನ್ನ ಮಾಡ್ಕೊಂಡಿರ್ತಕ್ಕಂಥವ್ರು. ಅವರು ಕೂಡ ನಮ್ಮ ತಾಲೂಕಿನಲ್ಲಿ ಉತ್ತಮ ಸೇವೆಯನ್ನ ಸಲ್ಲಿಸಿ, ಈಗ ತಾನೇ ಹೇಳಿದೆ ಅವರಿಗೆ, ನಿವೃತ್ತಿ ಆಗ್ತಾ ಇದ್ದೀರಾ ಅಂತ ಗೊತ್ತಾಗ್ಬಿಟ್ಟೆ ಈಗ ತಾನೇ ಅವರಿಗೆ. ಆ.
ಇಲ್ಲಿವರೆಗೂ ನಾವು ಡಿಸ್ಕಸ್ ಮಾಡಿದ ಹಾಗೆ ಲೈಫ್ ಸ್ಪ್ಯಾನ್ ಅನ್ನುವಂಥ ಪದನ ಉಪಯೋಗಿಸ್ತಾ ಇದ್ವಿ ಇಷ್ಟು ದಿನ. ಆದ್ರೆ ಆ ಲೈಫ್ ಸ್ಪ್ಯಾನ್ ಚೇಂಜ್ ಆಗಿ ಹೆಲ್ತ್ ಸ್ಪ್ಯಾನ್ ಅನ್ನುವಂಥದ್ದು ಆಗಿದೆ. ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದಕ್ಕಿಂತಲೂ ಹೆಚ್ಚಿಗೆ ಎಷ್ಟು ವರ್ಷ ಆರೋಗ್ಯವಾಗಿ ಬದುಕ್ತೀವಿ ಅನ್ನುವಂಥದ್ದೇ ಮುಖ್ಯವಾದ ಘಟ್ಟ ಆಗಿದೆ. ಕಾರಣಗಳು ಎಷ್ಟೋ ಇರ್ಬೋದು, ಕಾರಣಗಳು ಹುಡುಕ್ತಾ ಹೋದರೆ ದೊಡ್ಡ ಲಿಸ್ಟೇ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡುವಂಥದ್ದು ಈ ಮಾನಸಿಕವಾದಂತಹ ಒತ್ತಡ. ಮಾನಸಿಕವಾದಂತಹ ಒತ್ತಡಕ್ಕೆ ಕಾರಣ ಅದು ಹಾಗೇನೆ ಬೇಕಾದಷ್ಟು ಕಾರಣಗಳಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ನಾನು ಅನ್ನುವಂಥದ್ದು. ಎಲ್ಲಿವರೆಗೂ ನಾನು ಅನ್ನುವಂಥದ್ದಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಬರ್ತೀವೋ.
ದಿನಾಂಕ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಲ್ಲಿ, ಈ ತಿಂಗಳಲ್ಲಿ ಎಲ್ಲ ವೃಂದ ಇಲಾಖೆಗಳಲ್ಲಿ ಇವತ್ತು ನಾಲ್ಕು ಜನ ವಯೋನಿವೃತ್ತಿಗೊಂಡಿದ್ದಾರೆ. ಅವರಿಗೆ ವಯೋನಿವೃತ್ತಿ ಸಮಾರಂಭವನ್ನ ಹಮ್ಮಿಕೊಂಡಿದ್ದಾರೆ. ಮೊದಲಿಗೆ ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಂ ಬೈರೇಗೌಡ ಸರ್ ಅವರಿಗೆ ತುಂಬ ಹೃದಯ ಸುಸ್ವಾಗತವನ್ನು ಕೋರ್ತಾ ಇದ್ದಾರೆ.
ಗ್ರಾಮ.